ಹಲೋ ವ್ಯೂವರ್ಸ್, ಇದು ರೆಬಲ್ ಸ್ಟಾರ್ ಹಾಗೂ ಮಂಡ್ಯದ ಗಂಡು ಅಂಬರೀಷ್ ಅವರ ಸ್ಮಾರಕ. ರೆಬಲ್ ಸ್ಟಾರ್ ಅಂಬರೀಷ್ ಮತ್ತು ಮಂಡ್ಯದ ಗಂಡು ಇವ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಷಯವನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಇವರು ಹುಟ್ಟ ಹೆಸರು ಬಂದು ಅಮರ್ನಾಥ್. ಇವ್ರನ್ನ ಕರ್ನಾಟಕದ ಅಭಿಮಾನಿ ದೇವರುಗಳು ರೆಬಲ್ ಸ್ಟಾರ್ ಅಂತ ಬಿರುದು ಕೊಟ್ಟು ಪ್ರೋತ್ಸಾಹಿಸ್ತಾ ಬಂದರು. ಇವರ ಹುಟ್ಟಿದ ದಿನಾಂಕ 29-5-1952, ಮಂಡ್ಯ. ಫ್ರೆಂಡ್ಸ್, ಇದು ಅಂಬರೀಷ್ ಅಣ್ಣ ನಿಂತಿರುವಂತಹ ಪ್ರತಿಮೆ ತುಂಬ ಅದ್ಭುತವಾಗಿದೆ. ನನ್ನ ಹೆಸರು ಮಾರುತಿ. ನೀವಿನ್ನೂ MARS MARUTI YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋನು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಂಟ್ರೆನ್ಸ್ ಆದರೆ ಇದು ಒಳಗಡೆಯಿಂದ ಬರ್ತಕ್ಕಂಥ ರಸ್ತೆ. ಈ ರಸ್ತೆಯಿಂದ ಒಳಗಡೆ ಎಂಟ್ರಿ ಆದರೆ ನಿಮಗೆ ಪ್ರತಿಮೆ ನೋಡಲಿಕ್ಕೆ ಸಿಗತ್ತೆ. ಈ ನಮ್ಮ ಅಂಬರೀಷ್ ಅಣ್ಣ ಅವರು 1972ರಲ್ಲಿ ನಾಗರಹಾವು ಚಿತ್ರಕ್ಕೆ ವಿಲನ್ ಪಾತ್ರಕ್ಕೆ ಪ್ರಪ್ರಥಮವಾಗಿ ಬಣ್ಣ ಹಚ್ತಾರೆ. ಇಲ್ಲಿ ಅವರು ವಿಲನ್ ಆಗಿ ತುಂಬ ಸಕ್ಸಸ್ ನೋಡ್ತಾರೆ. ನಂತರ 1982ರಲ್ಲಿ ಅಂಥ ಚಿತ್ರಕ್ಕೆ ಕರ್ನಾಟಕ ರಾಜ್ಯ ವಿಶೇಷ ಪ್ರಶಸ್ತಿ, ನಟ ಪ್ರಶಸ್ತಿ ಸಿಗುತ್ತೆ. ಒಲವಿನ ಉಡುಗೊರೆ ಚಿತ್ರಕ್ಕೆ ಅತ್ಯುತ್ತಮ ಪ್ರಶಸ್ತಿ, ಫಿಲ್ಮ್ಫೇರ್ 2005ರಲ್ಲಿ NTR ರಾಷ್ಟ್ರ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಅಂಬರೀಷ್ ಅಣ್ಣಂಗೆ ದೊರೆಯುತ್ತಾ ಹೋಗುತ್ತವೆ. ಇದು ಪ್ರತಿಮೆಯ ಪಕ್ಕ ಇರುವಂತಹ ಉದ್ಯಾನವನದ ಸುಂದರ ನೋಟ. ಅಲ್ಲಿ ಪ್ರತಿಮೆ ರಾರಾಜಿಸುತ್ತಿದೆ. ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ ಅವರು ರಾಜಕಾರಣದಲ್ಲಿ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡಿರುತ್ತಾರೆ. ಅದು ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್, ಅದರಲ್ಲಿ MLA, MP ಕೂಡ ಆಗಿ ಮುಂದುವರಿಯುತ್ತಾ ಹೋಗುತ್ತಾರೆ. ಮತ್ತು ಚಲನಚಿತ್ರ ರಂಗದಲ್ಲಿ ಕೂಡ ತುಂಬಾ ಮುಂದುವರಿಯುತ್ತಾ ತಮ್ಮ ದಾರಿಗೆ ಹಿಂದೆ ತಿರುಗಿ ನೋಡ್ದಲೇ ಹೋಗ್ತಾನೆ ಇರುತ್ತಾರೆ. ಇದು ಅಂಬಿಯವರ ಸಮಾಧಿ, ಸುತ್ತಮುತ್ತ ಉದ್ಯಾನವನ. ಇದನ್ನು ನೋಡೋದಕ್ಕೋಸ್ಕರ ಪ್ರತಿದಿನ ಇಲ್ಲಿಗೆ ಚಿತ್ರ ರಸಿಕರು ಹಾಗೂ ಅವರ ಅಭಿಮಾನಿಗಳು ಹೂಗಳನ್ನ ಮತ್ತು ಅವರ ನೆನಪುಗಳನ್ನ ಹೊತ್ತು ಇಲ್ಲಿಗೆ ಬಂದು ಅವ್ರನ್ನ ನಮಿಸಿ ಹೋಗುತ್ತಾರೆ.
ಈ ಉದ್ಯಾನವನ್ನು ಕರ್ನಾಟಕ ಸರ್ಕಾರದವರು ತುಂಬ ಸ್ವಚ್ಛತೆಯಿಂದ ನೋಡಿಕೊಂಡು ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದಾರೆ. 2013ರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಈ ನಮ್ಮ ಅಂಬರೀಷ್ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸ್ತಾರೆ. ತದನಂತರ 24 ನವೆಂಬರ್ 2018ರಲ್ಲಿ ಅಂಬರೀಷ್ ಅವರು ಹೃದಯಾಘಾತದಿಂದ ನಿಧನರಾಗುತ್ತಾರೆ. ಇದು ತುಂಬ ಬೇಸರದ ಸಂಗತಿ. ಇವರು ಕರ್ನಾಟಕದಲ್ಲಿ ಯಾವತ್ತಿದ್ರೂ ಮಂಡ್ಯದ ಗಂಡು, ಮಂಡ್ಯದ ಗಂಡು.